ಚಿಟಗುಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ನೂತನ ಅಧ್ಯಕ್ಷ ಅನಿಲ್ ಕುಮಾರ್ ಸಿಂಧೆ ಪದಗ್ರಹಣ. ಚಿಟಗುಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಟಗುಪ್ಪದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ಗ್ರಹಣ ಕಾರ್ಯಕ್ರಮ ಜರುಗಿತು. ಕನ್ನಡ ನುಡಿ ಭಾರತೀಯ ಭಾಷೆಗಳಲ್ಲಿ ಕನ್ನಡ ಭಾಷೆ ಅತ್ಯಂತ ಶ್ರೀಮಂತ ಭಾಷೆಯಾಗಿದೆ ಎಂದು ಡಾಕ್ಟರ್ ಜಯಕುಮಾರ್ ಎ ಸಿಂಧೆ ನುಡಿದರು. ಭಾರತೀಯ ಭಾಷೆಗಳಲ್ಲಿ ಕನ್ನಡ ಭಾಷೆಗೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ ಎಂದು ತಹಶೀಲ್ದಾರರಾದ ಮಂಜುನಾಥ್ ಪಾಂಚಾಳ ನುಡಿದರು. ಕಾರ್ಯಕ್ರಮದಲ್ಲಿ ರಮೇಶ್ ಸಲಗರ ಪರಿಷತ್ತಿನ ಧ್ವಜ ನೂತನ ಅಧ್ಯಕ್ಷರಾದ ಅನಿಲ್ ಕುಮಾರ್ ಸಿಂಧೆ ಅವರಿಗೆ ಹಸ್ತಾಂತರಿಸಿದರು. ಕನ್ನಡಕ್ಕೆ ಸುಮಾರು 2000 ವರ್ಷಗಳ ಇತಿಹಾಸವಿದೆ. ಕನ್ನಡ ಕಟ್ಟುವಲ್ಲಿ ಕುವೆಂಪು, ಬೇಂದ್ರೆ, ಮಾಸ್ತಿ ಹೀಗೆ ಆಧುನಿಕ ಸಾಹಿತಿಗಳ ಕೊಡುಗೆ ಅಪಾರವಾದದ್ದು ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಸುರೇಶ್ ಚನಶೆಟ್ಟಿ ನುಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಗುರುಲಿಂಗ ಶಿವಾಚಾರ್ಯರು ವಹಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಹುಸಾಮುದ್ದೀನ್ ಬಾಬಾ, ರಾಜಕುಮಾರ ಬೇಲೂರೆ, ರಾಜಶೇಖರ್ ಉಪ್ಪಿನ, ಅಶೋಕ್ ಮಹೇಂದ್ರಕರ, ರಾಜಪ್ಪ ಜಮಾದಾರ, ಪ್ರಮೀಳಾ ರೆಡ್ಡಿ, ಸಾರಿಕಾ ಗಂಗಾ, ಸಾಹಿತಿ ಮಾಣಿಕ ನೆಳಗಿ, ಮಹಾರುದ್ರಪ್ಪ ಆಣದೂರ ಮುಂತಾದವರು ಭಾಗವಹಿಸಿದರು. ಚಂದ್ರಶೇಖರ್ ನಿರೂಪಿಸಿದರೆ ಶಾಂತಕುಮಾರ್ ಪಾಟೀಲ್ ವಂದಿಸಿದರು.
ಕನ್ನಡದ ತೂಕವನ್ನು, ಕನ್ನಡ ಸಾಹಿತ್ಯದ ತೂಕವನ್ನು ನಾವು ಕಡಿಮೆ ಮಾಡ್ತಿದೀವಿ ಅಂತ ಅನಿಸ್ತದೆ. ಯಾಕಂತಂದ್ರೆ ಆವಾಗ ರಾಮಾಯಣ ಮಹಾಭಾರತ ಇದ್ದಾಗ ನೋಡ್ಬೇಕಾಗಿದೆ ನಾವು. ಅವಾಗ ನಿಜವಾಗ್ಲೂ ನೀನು ರಾಮನ ಭಕ್ತ ಇದೆಯಾ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಪ್ರಶ್ನೆ ಅವಾಗ ಉದ್ಭವಿಸಿತು. ನಿಜವಾಗ ಹನುಮಂತ ನೀ ರಾಮನ ಭಕ್ತ ಇದೆಯಾ ಅಂತಂದಾಗ ಆ ಹನುಮಂತ ಎದೆಯನ್ನ ತೋರಿಸಿ ನೋಡಿ ರಾಮ ಇದ್ದಾನೆ ಅಂತ ಹೇಳ್ತಕ್ಕಂಥದ್ದು. ಹೌದಲ್ವಾ? ಹಾಗಾಗಿ ನಮ್ಮ ಹತ್ರ ಎಲ್ಲ ಹತ್ರ ಕನ್ನಡ ಸಾಹಿತ್ಯ ತುಂಬು ತುಳುಕ್ತಾ ಇದೆ, ಇಲ್ಲ ಅಂತ ಹೇಳಿಲ್ಲ, ಅದನ್ನ ಹೊರಗಡೆ ಬರ್ತಾ ಇಲ್ಲ ಅಷ್ಟೇ. ಏನ್ ಮುಜುಗರ ಆಗ್ತಾ ಇದೆಯೋ ನನಗೆ ಗೊತ್ತಿಲ್ಲ, ಏನ್ ಅದಕ್ಕೆ ಹೆದರ್ತಿರೋ ನನಗೆ ಗೊತ್ತಿಲ್ಲ. ಅದೇ ಕನ್ನಡ ಸಾಹಿತ್ಯ ಹೀಗಿದೆ ಅಂದ್ರೆ ಇಡೀ ವಿಶ್ವ
ಒಂದಿಷ್ಟು ರಾಜಕೀಯ ವ್ಯಕ್ತಿಗಳು ಇವರೆಲ್ಲರೂ ಸ್ವಲ್ಪ ಜವಾಬ್ದಾರಿ ನೋಡ್ಕೊಳ್ಳಿ ಅಂದ್ರೆ ಒಂದು ಕನ್ನಡ ಬಹಳ ಚೆನ್ನಾಗಿ ವಾತಾವರಣ ನಿರ್ಮಾಣ ಮಾಡಬಹುದು. ಹಂಗಂತ ಕನ್ನಡ ಸಾಹಿತ್ಯ ಪರಿಷತ್ ಯಾವಾಗ ಯಾವುದೇ ಭಾಷೆಗಳ ವಿರೋಧಿಗಳೇನಲ್ಲ, ಎಲ್ಲ ಭಾಷೆನ ಪ್ರೀತಿಸೋಣ, ಎಲ್ಲ ಭಾಷೆನ ಗೌರವಿಸೋಣ. ಆರಂಭದಲ್ಲಿ ಮಾತ್ರ ಬಹಳ ಚೆನ್ನಾಗಿ ಮಾತಾಡ್ತಿದ್ರು. ನಾವೆಲ್ಲ ಹೇಗಿದ್ದೀವಿ ಅಂತಂದ್ರೆ ನಮ್ಮ ಸಾಹಿತ್ಯ ಒಂದ್ ಕಡೆ ಹೇಳಿರ್ತಾರೆ, ಕನ್ನಡಿಗರ ಕಂಡರೆ ಕನ್ನಡಿಗರಂತೆ, ಮರಾಠಿಗರ ಕಂಡರೆ ಮರಾಠಿಗರಂತೆ, ತಮಿಳು ತೆಲುಗರ ಕಂಡರೆ ತಮಿಳು ತೆಲುಗರಂತೆ, ಅವರವರ ಕಂಡರೆ ಅವರವರಂತೆ, ವೇಷನ ಬದಲಿಸುವ ಹಾಗೆ ಭಾಷೆಯನ್ನ ಬದಲಿಸುವ ಹಿಡಿಸಿದರೆ ಅನ್ನೋ ಮನ ಅಂತ ಹೇಳಿರ್ತಾರೆ. ನಿಜಕ್ಕೂ ನಾವೆಲ್ಲ ಹೆಂಗಿದ್ದೀವಿ ಅಂತಂದ್ರೆ ಯಾರೇ ಭಾಷೆಗಳು ಬಂದ್ರೆ ಅವ್ರ ಭಾಷೆಯಲ್ಲಿ ನಾವು ಮಾತಾಡುವಂತ ಕೆಲಸ ಉಂಟಾಗ್ತದೆ.